Welcome to my YouTube channel. ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾರೆ ಎಲ್ಲರೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮ ಸಹೋದರ ಪಾಸ್ಟರ್ ಡ್ಯಾನಿಯಲ್ ಮಾಡುವ ವಂದನೆಗಳು. ನಮ್ಮ ಚಾನಲ್ಗೆ ನಿಮ್ಮ ಸಪೋರ್ಟ್ ಸದಾ ಇರಲಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಬಟನ್ ಒತ್ತಿ, ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಇವತ್ತಿನ ಧ್ಯಾನದ ವಿಷಯ ಒಂದು ಸಮುವೇಲ ಪ್ರವಾದನ ಗ್ರಂಥ ಹದಿನೇಳನೇ ಅಧ್ಯಾಯದಲ್ಲಿರುವಂಥ ಒಂದು ಘಟನೆ ನಾನು ವಿವರಿಸಲಿಕ್ಕಿದ್ದೇನೆ ಇವತ್ತು. ಆ ಘಟನೆ ಏನೆಂಬುದಾಗಿ ನೋಡುವಾಗ ದಾವಿದನು ಮತ್ತು ಗೋಲ್ಯಾತನ ಮಧ್ಯೆ ನಡೆದಂಥ ಒಂದು ಯುದ್ಧದ ಕುರಿತಾಗಿ ತಿಳಿಸಲಿಕ್ಕಿರುವಂತಹ ಒಂದು ಕಾರ್ಯವಾಗಿದೆ. ಇವತ್ತು ಫಿಲಿಸ್ಟರು ಮತ್ತು ಇಸ್ರಾಯೇಲ್ ಇಸ್ರಾಯೇಲ್ ಜನರ ಮಧ್ಯದಲ್ಲಿ ಯುದ್ಧ ನಡೆಯುವಂಥ ಸಮಯದಲ್ಲಿ ಅಲ್ಲಿರುವಂಥ ಈ ಗೋಲ್ಯಾತನೆಂಬ ಈ ಮನುಷ್ಯನು ಇಸ್ರಾಯೇಲ್ ಜನರ ವಿರುದ್ಧವಾಗಿ ಯಾವಾಗ ಕೂಡ ಆತನು ಮಾತಾಡ್ತಾ ಇದ್ದನು. ಇಸ್ರಾಯೇಲ್ ಜನರನ್ನ ಅವಮಾನಿಸ್ತಾ ಇದ್ದನು. ಇಸ್ರಾಯೇಲ್ ಸೈನ್ಯವನ್ನು ಅವನು ಹೀಯಾಳಿಸ್ತಾ ಇದ್ದನು. ಅಲ್ಲಿರುವಂಥ ರಾಜನನ್ನು ಕೂಡ ಆತನು ಹೀಯಾಳಿಸ್ತಾ ಇದ್ದನು. ಹೀಗೆ ಪ್ರತಿನಿತ್ಯವೂ ಕೂಡ ಆತನ ಮಾತನ್ನು ಕೇಳ್ತಾ ಅಲ್ಲಿರುವಂಥ ಸೌಲನು ಮತ್ತು ಎಲ್ಲರೂ ಕೂಡ ಜನರು ಅವರು ಭಯದಲ್ಲಿದ್ದರು. ಒಂದು ದಿವಸ ಅಲ್ಲಿ ದಾವಿದನು ತಮ್ಮ ಸಹೋದರ ನೋಡಲಿಕ್ಕೆ ಬಂದಾಗ ಈ ಗೋಲ್ಯಾತನು ಮಾತಾಡುವಂಥ ಮಾತುಗಳನ್ನ ಕೇಳಿಸಿಕೊಳ್ತಾನೆ. ಕೇಳಿಸಿಕೊಂಡು ಈತನು ಯಾರೆಂಬುದಾಗಿ ಸಹೋದರರ ಹತ್ರ ವಿಚಾರಿಸಿದಾಗ ಅವರು ಒಬ್ಬ ಫಿಲಿಸ್ಟರ ಸೈನ್ಯದ ಮುಖ್ಯಸ್ಥನು ಗೋಲ್ಯಾತನೆಂಬುದಾಗಿ ಹೇಳಿದಾಗ ಅವನ ಮಾತು ಕೇಳಿದಂಥ ದಾವಿದನು ಅವನು ಎದುರಿಸಬೇಕೆಂಬುದಾಗಿ ಆತನು ಸ್ವಪ್ರೇರೇಪಣೆಯಿಂದ ಅವನು ಮುಂದೆ ಬರ್ತಾನೆ. ಯಾಕಂದ್ರೆ ಅಲ್ಲಿ ದ ಒಂದು ಗೋಲ್ಯಾತನ ಮಾತಾಡುವಂಥ ಮಾತುಗಳನ್ನ ಈ ದಾವಿದನು ಕೇಳಿಸಿಕೊಂಡಾಗ ಇವನಲ್ಲಿ ಒಂದು ಒಂದು ಪ್ರೇರೇಪಣೆ ಉಂಟಾಗ್ತದೆ. ಇವನನ್ನು ನಾನು ಎದುರಿಸಲೇಬೇಕು, ಈ ರೀತಿಯಾಗಿ ಇವನು ನಮ್ಮ ದೇವರನ್ನ, ಸೈನ್ಯವನ್ನ, ಜನಾಂಗವನ್ನ ಅವಮಾನ ಮಾಡೋದು ಸರಿಯಲ್ಲ ಎಂಬುದಾಗಿ ಇವನನ್ನು ಎದುರಿಸಬೇಕೆಂಬುದಾಗಿ ದಾವಿದನು ಸಿದ್ಧನಾಗ್ತಾನೆ. ಗೋಲ್ಯಾತನು ಇಸ್ರಾಯೇಲಿನ ದೊಡ್ಡ ಸಮಸ್ಯೆಯಾಗಿ ಮಾರ್ಪಟ್ಟಿದ್ದನು. ಆದರೆ ದಾವಿದನು ಬರುವಾಗ ಆ ಸಮಸ್ಯೆಯನ್ನ ಆತನು ಬಗೆಹರಿಸಕ್ಕಾಗಿ, ಆ ಸಮಸ್ಯೆಯನ್ನು ಎದುರಿಸಲಿಕ್ಕಾಗಿ ದಾವಿದನು ಸಿದ್ಧನಾಗ್ತಾನೆ. ಹಾಗೆ ಗೋಲ್ಯಾತನ ಹಾಗಿರುವ ಅನೇಕ ಸಮಸ್ಯೆಗಳು ನಮ್ಮ ಮುಂದೆ ಇರುವಾಗ ನಾವು ಎದುರಿಸಲಿಕ್ಕೆ, ಅವುಗಳನ್ನು ಸೋಲಿಸಲಿಕ್ಕೆ ನಾವು ಯಾವಾಗಲೂ ಕೂಡ ಸಿದ್ಧರಾಗಬೇಕೆಂಬುದಾಗಿ ಈ ಒಂದು ಘಟನೆ ಮೂಲಕವಾಗಿ, ದಾವಿದನ ಈ ಒಂದು ಆ ಕಾರ್ಯಗಳ ಮೂಲಕವಾಗಿ ನಾವು ಕಲಿಲಿಕ್ಕಿರುವಂತಹ ಒಂದು ಪಾಠವಾಗಿದೆ. ಪ್ರತ್ಯೇಕವಾಗಿ ನೋಡುವಾಗ ದಾವಿದನು ಆ ಗೋಲ್ಯಾತನ ಯುದ್ಧ ಮಾಡ್ತಾನೆ ಎಂಬುದಾಗಿ ಸೌಲ ಅಂತ ಹೇಳಿದಾಗ ಸೌಲನು ಅದಕ್ಕೆ ಒಪ್ಪೋದಿಲ್ಲ. ಸೌಲ ಬೇಡ, ನೀನು ಚಿಕ್ಕ ಹುಡುಗ ಎಂಬುದಾಗಿ ಹೇಳ್ತಾನೆ. ಆದರೂ ಕೂಡ ದಾವಿದನು ಸೌಲ ಮಾತನ್ನು ಕೇಳೋದಿಲ್ಲ. ಆದರೆ ನಾನು ಅವನೊಟ್ಟಿಗೆ ಯುದ್ಧ ಮಾಡಲೇಬೇಕೆಂಬುದಾಗಿ ಆತನು ಸಿದ್ಧನಾಗ್ತಾನೆ. ಯಾಕಂದ್ರೆ ಇಲ್ಲಿ ನೋಡುವಾಗ ದಾವಿದನಿಗೆ ಅಂಥ ಧೈರ್ಯ, ಅಂಥ ಶಕ್ತಿ, ಅಂಥ ಒಂದು ಸಂಪತ್, ಅಂಥ ಒಂದು ಆ ಒಂದು ಕಾರ್ಯಗಳು ಬರಲಿಕ್ಕೆ ಕಾರಣವಾಗಿದೆ ಏನೆಂಬುದಾಗಿ ನೋಡುವಾಗ, ಅಥವಾ ದಾವಿದನಿಗೆ ಗೋಲ್ಯಾತನ ಸೋಲಿಸಲಿಕ್ಕೆ ಸಹಾಯ ಮಾಡುವಂಥ ಮೂರು ಸೂತ್ರಗಳು ಏನೆಂಬುದಾಗಿ ನೋಡುವಾಗ, ಮೊದಲೇ ನೋಡ್ತೇವೆ, ಕರ್ತನು ನಿನ್ನ ಸಂಗಡ ಇರುವನೆಂಬುದಾಗಿ. ಇಲ್ಲಿ ನೋಡ್ತೇವೆ ನಾವು, ದೇವರು ದಾವೀದನ ಸಂಗಡ ಇದ್ದುದರಿಂದ ಅಂಥ ಒಂದು ಧೈರ್ಯ, ಆ ಒಂದು ಪ್ರೇರೇಪಣೆ ದಾವೀದನಲ್ಲಿ ಬಂದಿತ್ತು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ದೇವರು ಜೊತೆ ಇದ್ದುದರಿಂದ ಅಂಥ ಒಂದು ಪ್ರೇರೇಪಣೆ ಅವನಿಗೆ ಅಲ್ಲಿ ಬಂತು ಎಂಬುದಾಗಿ ನಾವು ನೋಡುತ್ತೇವೆ. ಯಾಕಂದರೆ ಅಲ್ಲಿ ನೋಡುತ್ತೇವೆ, ಫಿಲಿಸ್ಟನ ಮಾತಾಡುವಂಥ ಮಾತುಗಳು ಈ ದಾವೀದನಿಗೆ ಬಹಳಷ್ಟು ಅದು ಒಂಥರ ಅವಮಾನವಾಗಿತ್ತು. ಅದರಿಂದ ಅವನನ್ನು ನಾನು ಹೇಗಾದರೂ ಮಾಡಿ ಸೋಲಿಸಬೇಕೆಂಬ, ಅವನನ್ನು ಹೇಗಾದ್ರೂ ಎದುರಿಸಬೇಕೆಂಬ ಒಂದು ದೊಡ್ಡ ತೀರ್ಮಾನವನ್ನ ದಾವೀದನು ತೆಗೆದುಕೊಡ್ತಾನೆ. ಕಾರಣ ಅಂದರೆ ಅಲ್ಲಿ ಅವನ ಜೊತೆಗೆ ದೇವರು ಇರ್ತಾನೆ. ಯಾಕೆಂದ್ರೆ ಅಲ್ಲಿ ಕುರಿ ಮೇಯಿಸುವಂತ ದಾವೀದನು ಕುರಿ ಮೇಯಿಸುವ ಸಮಯಗಳಲ್ಲಿ ಅನೇಕ ಕಾಡು ಪ್ರಾಣಿಗಳಿಂದ ಕುರಿಯನ್ನು ರಕ್ಷಿಸಿದಂತ, ಕಾಪಾಡಿದಂತ ಈ ದಾವೀದನು. ಅದೇ ರೀತಿಯಾಗಿ ಆ ದೇವರು ಅವನನ್ನ ಎಲ್ಲ ಕಾಡು ಪ್ರಾಣಿಗಳಿಂದ ಅವನನ್ನ ಸಂರಕ್ಷಣೆ ಮಾಡಿದ ಬಗ್ಗೆ ಅವನಿಗೆ ಅನುಭವ ಇದೆ. ಅದರಿಂದ ಆತನು ಹೇಳ್ತಾನೆ, ದೇವರು ನನ್ನ ಕಾಡು ಪ್ರಾಣಿಗಳಿಂದ ನನ್ನ ಕಾಪಾಡಿದ್ದಾನೆ, ಅದರಿಂದ ಈ ಫಿಲಿಸ್ಟಿನ ಕೈಯಿಂದ ನನ್ನ ದೇವರು ಕಾಪಾಡಲಿಕ್ಕೆ ಶಕ್ತನೆಂಬುದಾಗಿ ಅವನ ನಂಬುತ್ತಾನೆ. ಅದನ್ನು ಆ ಒಂದು ಧೈರ್ಯ ಅವನಲ್ಲಿ ಇರ್ತದೆ. ಅದರಿಂದ ಆ ಬಲಿಷ್ಠನಾದಂಥ ಆರು ಅಡಿ ಎತ್ತರ ಇರುವಂಥ ಅಷ್ಟು ಒಬ್ಬ ಎತ್ತರವಾಗಿರುವಂಥ ಮನುಷ್ಯನು, ಬಲಿಷ್ಠವಾದಂಥ ವ್ಯಕ್ತಿಯು, ಆ ಯುದ್ಧದ ತರಬೇತಿ ಹೊಂದಿದಂಥ ಮನುಷ್ಯನು, ಅನೇಕ ಶರೀರದ ರಕ್ಷಣೆಗಾಗಿ ಕವಚಗಳನ್ನ ಅಥವಾ ಯುದ್ಧಕ್ಕೆ ಸಿದ್ಧನಾಗಿರುವಂಥ ವ್ಯಕ್ತಿಯನ್ನ, ಏನು ತರಬೇತಿ ಇಲ್ಲದೆ ಇರುವಂಥ ದಾವೀದನ ಎದುರಿಸಲಿಕ್ಕೆ ಸಿದ್ಧನಾಗ್ತಾನೆ ಎಂದು ಹೇಳುವಾಗ ಅಲ್ಲಿ ಮುಖ್ಯವಾಗಿ ಅವನ ಜೊತೆಗೆ ದೇವರಿದ್ದಾನೆಂಬುದಾಗಿ ನಾವು ನೋಡ್ತೇವೆ. ಹಾಗೆ ಪ್ರೇರೆ ಮತ್ತು ನಮ್ಮ ಜೀವಿತದಲ್ಲಿ ಕೂಡ ಅನೇಕ ಸವಾಲುಗಳನ್ನು ಎದುರಿಸಬೇಕಾಗ್ತದೆ. ನಾವು ಆ ಸವಾಲುಗಳನ್ನು ಎದುರಿಸಬೇಕಾದ್ರೆ ನಮ್ಮ ಜೊತೆಗೆ ದೇವರು ಇರುವಾಗ ಮಾತ್ರವೇ, ನಮ್ಮ ಸಂಗಡ ನಮ್ಮ ಕರ್ತನಿರುವಾಗ ಮಾತ್ರವೇ ಅವನ್ನೆಲ್ಲ ಎದುರಿಸಲಿಕ್ಕೆ ನಮಗೆ ಸಾಧ್ಯವಿದೆ ಎಂಬುದಾಗಿ ದಾವೀದನ ಈ ಒಂದು ಘಟನೆ ಮೂಲಕವಾಗಿ ನಾವು ಕಲೀಲಿಕ್ಕಿರುವಂತಹ ಒಂದು ಪಾಠವಾಗಿದೆ. ಎರಡನೇದಾಗಿ ನೋಡ್ತೇವೆ, ದೇವರಲ್ಲಿ ನಂಬಿಕೆಯು ಧೈರ್ಯವನ್ನ ತರುತ್ತದೆ ಎಂಬುದಾಗಿ. ಯಾರೆಲ್ಲ ದೇವರ ನಂಬಿಕೆ ಇಡ್ತಾರೋ, ವಿಶ್ವಾಸ ಇಡ್ತಾರೋ ಅವರು ಅಲ್ಲಿ ಧೈರ್ಯವನ್ನ ನಾವು ನೋಡ್ತೇವೆ. ಯಾಕಂದ್ರೆ ಅಂತಹ ಒಂದು ಧೈರ್ಯ ದಾವೀದನಲ್ಲಿ ನಾವು ನೋಡ್ತಾ ಇದ್ದೇವೆ. ಯಾಕಂದ್ರೆ ಒಬ್ಬ ಯವನಸ್ಥನು, ಒಬ್ಬ ಬಾಲಕನು, ಕುರಿ ಮೇಯಿಸುವಂತ ಒಬ್ಬ ಸಾಮಾನ್ಯ ವ್ಯಕ್ತಿ, ಅವನಲ್ಲಿ ಯಾವ ಒಂದು ತರವಾದಂಥ ಯುದ್ಧದ ಅನುಭವಗಳಿಲ್ಲ. ಆದರೂ ಕೂಡ ಅವನಲ್ಲಿ ಅಂಥ ಧೈರ್ಯ ಯಾಕೆ ಬಂತು ಎಂಬುದನ್ನು ನೋಡುವಾಗ ಆತನು ದೇವರೊಂದಿಗೆ ಇದ್ದುದರಿಂದ, ದೇವರು ಅವನೊಟ್ಟಿಗೆ ಇದ್ದುದರಿಂದ ಅಂತ ಒಂದು ಧೈರ್ಯವನ್ನ ಅವನು ಮಾಡ್ತಾನೆ. ಯಾಕಂದ್ರೆ ತನ್ನ ಜನರು, ತನ್ನ ದೇವರು, ತನ್ನ ಸೈನ್ಯವನ್ನ ಅವಮಾನಿಸಿದಂಥ ವ್ಯಕ್ತಿಯನ್ನ ಬಿಡಬಾರದೆಂಬುದಾಗಿರುವಂಥ ಒಂದು ಆಲೋಚನೆಯೊಂದಿಗೆ ಆತನನ್ನ ಆತನು ಎದುರುಗೊಳ್ಳಲಿಕ್ಕೆ, ಆತನು ಯುದ್ಧ ಮಾಡಲಿಕ್ಕೆ ದಾವೀದನು ಸಿದ್ಧನಾದನೆ. ಅಂತ ಧೈರ್ಯವನ್ನ ದೇವರು ಅವನು ಕೊಟ್ಟನೆಂಬುದಾಗಿ ನೋಡ್ತೇವೆ. ಯಾಕಂದ್ರೆ ಆತನು ಯುದ್ಧ ಮಾಡಲಿಕ್ಕೆ ಯಾವ ತರ ಆಯುಧಗಳನ್ನು ಅವನು ಹೊಂದಿರಲಿಲ್ಲ. ಅಲ್ಲಿ ಹಳ್ಳದಲ್ಲಿ ಹೋಗಿ ಐದು ಕಲ್ಲುಗಳನ್ನ ಆತ ತೆಗೆದುಕೊಂಡು ಬರ್ತಾನೆ. ಐದು ಕಲ್ಲುಗಳನ್ನ ಮೂಲಕವಾಗಿ ಆತನ ಗೋಲ್ಯಾತ ಎದುರಿಸಲಿಕ್ಕೋಸ್ಕರವಾಗಿ ಆತನು ಬರ್ತಾನೆ. ಆತನು ಹೇಳ್ತಾನೆ ಅಲ್ಲಿ ಹೇಳ್ತಾನೆ ಏನಂದ್ರೆ, ನೀನು ಈಟಿ ಕತ್ತಿ ಗು-, ಗುರಾಣಿಯಿಂದ ನನ್ನೊಟ್ಟಿಗೆ ಯುದ್ಧಕ್ಕೆ ಮಾಡಲಿಕ್ಕೆ ಬರ್ಬೋದು, ಆದರೆ ನಾನು ಯೆಹೋವನ ನಾಮದಲ್ಲಿ ನಿನ್ನೊಟ್ಟಿಗೆ ಯುದ್ಧಕ್ಕೆ ಬರ್ತೇನೆ ಎಂಬುದಾಗಿ ಆತನು ಅವನು ಎದುರಿಸಲಿಕ್ಕೋಸ್ಕರವಾಗಿ ಬರುವಂತ ದಾವಿದನು. ಅನೇಕ ಸಮಯ ನಮ್ಮ ಜೀವಿತ ನಮ್ಮ ಶಕ್ತಿಯಿಂದ, ನಮ್ಮ ಬಲದಿಂದ, ನಮ್ಮ ಸಾಮರ್ಥ್ಯದಿಂದ ನಾವು ಕೆಲ ಸಮಸ್ಯೆಯನ್ನು ಎದುರಿಸಲಿಕ್ಕೆ ಪ್ರೇರ ಸಾಧ್ಯವಾಗುವುದಿಲ್ಲ. ಆದರೆ ದೇವರ ಧೈರ್ಯ, ದೇವರ ಶಕ್ತಿ ನಮ್ಮಲ್ಲಿರುವಾಗ ಮಾತ್ರವೇ ಅಂಥ ಸವಾಲನ್ನು ಎದುರಿಸಲಿಕ್ಕೆ ನಮಗೆ ದೇವರ ಧೈರ್ಯವನ್ನು ಕೊಡುವನಾಗಿದ್ದಾನೆ. ಆ ಧೈರ್ಯ ದಾವಿದನಲ್ಲಿತ್ತು. ಅದರಿಂದ ಅವನು ಇದರಿಂದ ಈ ಕಲ್ಲು ಮೂಲಕವಾಗಿ ನಾನು ಅವನ ಎದುರಿಸ್ತೇನೆ ಎಂಬ ಒಂದು ದೃಢ ವಿಶ್ವಾಸ ಅವನಲ್ಲಿದೆ, ಅಚಲವಾದ ನಂಬಿಕೆ ಅವನಲ್ಲಿದೆ. ಅದರಿಂದ ಆ ಕಲ್ಲನ್ನು ತೆಗೆದುಕೊಂಡು ಅವನನ್ನು ಎದುರುಗೊಳ್ಳಕ್ಕಾಗಿ ಆತನು ಮುಂದೆ ಬರ್ತಾನೆ ದಾವಿದನು. ಮೂರನೇ ನೋಡ್ತೇವೆ, ದೇವರೊಂದಿಗೆ ನೀವು ಅಸಾಧ್ಯವಾದನ್ನು ಮಾಡಬಹುದು ಎಂಬುದಾಗಿ ತೋರಿಸ್ಕೊಡ್ತಾನೆ. ಇಲ್ಲಿ ನೋಡ್ತೇವೆ, ಮುಂದೆ ನೋಡುವಾಗ ದಾವಿದನು ಕಲ್ಲು ಒಂದು ಒಂದೇ ಒಂದು ಕಲ್ಲನ್ನು ತೆಗೆದು ಕವಣೆಯಲ್ಲಿ ಹಾಕಿ ಅದನ್ನ ಗೋಲ್ಯಾತನ ಕಡೆಗೆ ಬೀಸುವಾಗ ಆ ಕಲ್ಲು ಹೋಗಿ ಗೋಲ್ಯಾತನ ಹಣೆಗೆ ಅದನ್ನು ನಾಟಿಕೊಳ್ತದೆ ಅಥವಾ ಆತನ ಬಡಿತದೆ. ಬಡಿದಾಗ ಗೋಲ್ಯಾತನು ನೆಲಕ್ಕೆ ಆತನು ಬಿದ್ದು ಹೋಗ್ತಾನೆ, ನೆಲಕ್ಕೆ ಬಿದ್ದು ಹೋಗ್ತಾನೆ. ಆ ಸಮಯದಲ್ಲಿ ನೋಡುವಾಗ ಆತನ ಹಿಂದೆ ಇರುವಂಥ ಫಿಲಿಷ್ಟಿಯರು ಹೆದರಿ ಭಯಪಟ್ಟವರು ಓಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇಲ್ಲಿ ನೋಡ್ತೇವೆ, ದಾವಿದನು ಯಾವ ಒಂದು ಒಂದು ಯುದ್ಧದ ಆಯುಧಗಳಿಂದ ಅವನನ್ನ ಹೊಡೆಯಲಿಲ್ಲ. ಅದೇ ಕರ್ತನ ನಾಮದಲ್ಲಿ, ದೇವರ ನಾಮದಲ್ಲಿ ಒಂದು ಕಲ್ಲನ್ನ ತೆಗೆದುಕೊಂಡು ಆತನ ಕಡೆ ಬೀಸಿದಾಗ ಒಂದೇ ಒಂದು ಕಲ್ಲಿನಿಂದ ಅಲ್ಲಿ ನೋಡ್ತೇವೆ, ದೈತ್ಯಾಕಾರನಾಗಿರುವಂಥ ಇಸ್ರಾಯೇಲ್ ಜನಾಂಗ ಹೀಯಾಳಿಸಿದಂಥ, ಇಸ್ರಾಯೇಲ್ ದೇವರನ್ನ ಅವಮಾನಿಸಿದಂಥ, ತನ್ನ ಜನಾಂಗವನ್ನು ಬಗೆದಿರುವಂಥ ವ್ಯಕ್ತಿ ನೆಲಕ್ಕೆ ಆತನು ಬೀಳಿ ಕಾರಣವಾಗಿದೆ. ಏನಂದ್ರೆ ಒಂದೇ ಒಂದು ಕಲ್ಲು ಆತನು ದೇವರ ನಾಮದಲ್ಲಿ ಅದನ್ನ ಎಸೆಯುವಾಗ ಅಲ್ಲಿ ನೋಡ್ತೇವೆ ಆ ಒಬ್ಬ ಗೋಲ್ಯಾತನು ನೆಲಕ್ಕೆ ಬೀಳೋದು. ಹಾಗೆಯೇ ಪ್ರಿಯರೇ, ನಾವು ದೇವರ ನಾಮದಲ್ಲಿ ನಾವು ಮಾಡುವಾಗ, ದೇವರ ಹೆಸರಿನಲ್ಲಿ ನಾವು ಮುಂದೆ ಹೆಜ್ಜೆ ಇಡುವಾಗ ದೇವರು ನಮ್ಮ ಜಯವನ್ನ ಕೊಡ್ತಾನೆ. ಅದರಿಂದ ದೇವರ ನಾಮದಲ್ಲಿ, ದೇವರ ಹೆಸರಿನಲ್ಲಿ ದಾವೀದನ ಮುಂದೆ ಹೆಜ್ಜೆ ಇಡುವಾಗ ಅವನ ಜೀವನದಲ್ಲಿ ನೋಡ್ತೇವೆ, ಆ ಸಮಯದಲ್ಲಿ ದೇವರು ಅವನ ಜಯವನ್ನ ಕೊಡ್ತಾನೆ. ಹಾಗೆ ಪ್ರಿಯರೇ, ನಮ್ಮ ಜೀವನದಲ್ಲಿ ನಾವು ಏನೇ ಕೆಲಸಗಳಾಗಿರ್ಬೋದು, ಏನೇ ಸವಾಲುಗಳಾಗಿರ್ಬೋದು, ಏನೇ ನಮಗೆ ಮುಂದೆ ಇರ್ಬೋದು, ಅದೆಲ್ಲವನ್ನು ನಾವು ಎದುರಿಸಿ ಮುಂದೆ ಹೋಗ್ಬೇಕಾದ್ರೆ, ಮುಂದೆ ಹೆಜ್ಜೆ ಇಡುವಾಗ ದೇವರ ಹೆಸರಿನಲ್ಲಿ, ದೇವರ ನಾಮದಲ್ಲಿ ಅದನ್ನು ಮಾಡುವಾಗ ದೇವರು ನಮ್ಮ ಜಯವನ್ನು ಕೊಡ್ತಾನೆ ಎಂಬುದಾಗಿ ಈ ಒಂದು ದಾವೀದನ ಜೀವನದ ಅನುಭವಗಳು ನಮಗೆ ಪಾಠವನ್ನ ಕಲಿಸುವಂಥದ್ದಾಗಿದೆ ಈ ಸಮಯಗಳಲ್ಲಿ. ಅದರಿಂದ ಪ್ರೇರೆ, ಈ ಗೋಲ್ಯಾತನ ಹಾಗೆ ಅನೇಕ ಸಮಸ್ಯೆಗಳನ್ನು ಪ್ರೇರೆ ಲೋಕದಲ್ಲಿ ಇವತ್ತು ನಾವು ಎದುರಿಸುವರಾಗಿದ್ದೇವೆ ದಿನನಿತ್ಯ ಕೂಡ. ಈ ಗೋಲ್ಯಾತನ ಸಮಸ್ಯೆಗಳು ನಮ್ಮ ಮುಂದೆ ಬರುವಾಗ ಅವುಗಳನ್ನು ನಾವು ಅವುಗಳನ್ನ ಸವಾಲುಗಳನ್ನು ಎದುರಿಸುವರಾಗಿ ಹೋಗ್ಬೇಕಾದ್ರೆ ದೇವರು ನಮಗೆ ಸಂಗಡ ಇರುವಾಗ, ದೇವರು ನಮ್ಮ ಜೊತೆಗಿರುವಾಗ ನಾವು ಧೈರ್ಯವನ್ನು ಕೊಡ್ತಾನೆ. ದೇವರು ನಮಗೆ ಅವನು ಎದುರಿಸಲಿಕ್ಕೆ ನಮಗೆ ಸಾಧ್ಯವಾಗುತ್ತೆ. ಅದರಿಂದ ಈ ಒಂದು ಘಟನೆಯು, ಈ ಒಂದು ಕಾರ್ಯಗಳು ನಮ್ಮ ಜೀವನಕ್ಕೆ ಬಹಳ ಪಾಠವನ್ನ ಕಲಿಸಿಕೊಡುತ್ತೆ. ಯಾಕಂದ್ರೆ ಅಲ್ಲಿ ದಾವಿದನು ಆ ಒಂದು ಯುದ್ಧದಲ್ಲಿ ಆತನು ಆತನ ಸೋಲಿಸ್ತಾನೆ, ಇಸ್ರಾಯೇಲ್ ಜನರಿಗೆ ಅಲ್ಲಿ ಜಯವನ್ನ ತಂದು ಕೊಡ್ತಾನೆ. ಒಬ್ಬ ಕುರಿ ಮೇಯಿಸುವಂತ ಒಬ್ಬ ಸಾಮಾನ್ಯ ಹುಡುಗನು. ಹಾಗೆ ಪ್ರಿಯರೇ, ನಮ್ಮ ಜೀವಿತಗಳಲ್ಲಿ ನಾವು ದೇವರೊಂದಿಗೆ ಮುಂದೆ ಹೆಜ್ಜೆಡುವಾಗ, ದೇವರ ನಾಮದಲ್ಲಿ ನಾವು ಮುಂದೆ ಹೋಗುವಾಗ ದೇವರೆಲ್ಲವನ್ನು ನಮ್ಮ ಜಯವನ್ನು ಕೊಡ್ತಾನೆ. ಅದರಿಂದ ಈ ಲೋಕದಲ್ಲಿ ನಾವು ಜೀವಿಸುವಂಥ ಸಮಯಗಳಲ್ಲಿ ದೇವರ ಸಂಗಡ ನಾವು ಇರುವಾಗ, ದೇವರು ನಮ್ಮ ಸಂಗಡ ಇರುವಾಗ, ನಾವು ಮಾಡುವಂಥ ಎಲ್ಲ ಕೆಲಸಗಳಲ್ಲಿ ಕೂಡ ದೇವರು ನಮಗೆ ಜಯವನ್ನು ಕೊಡ್ತಾನೆ. ಅದರಿಂದ ಆ ಒಂದು ಈ ಘಟನೆ, ಈ ದಾವಿದನ ಜೀವನದ ಅನುಭವಗಳು ನಮಗೆ ಒಳ್ಳೆ ಸಾಕ್ಷಿಯನ್ನು ನಮಗೆ ಅಂತ ಹೇಳಲಿಕ್ಕೆ. ಅದರಿಂದ ದೇವರು ನಮ್ಮನ್ನ ಈ ವಾಕ್ಯದಿಂದ ಆಶೀರ್ವಾದ ಮಾಡಲಿ. ಈ ನಮ್ಮ ಈ ಸಮಯದಲ್ಲಿ ದೇವರು ನಮ್ಮನ್ನ ಅನುಗ್ರಹಿಸಲಿ. ಆಮೇನ್.